ನೋಡಿ, ಇದು ಬಂದ್ಬಿಟ್ಟು ಡಿಸ್ಕ್ ನೇಗಿಲ್ ಅಂದ್ಬಿಟ್ಟು ಆಳದ ಉಳುಮೆಗಾಗಿ ಇದನ್ನು ಉಪಯೋಗಿಸ್ತಾರೆ. ದಿನಕ್ಕೆ 5 ಎಕರೆ ಇದರಲ್ಲಿ ಉಳುಮೆ ಮಾಡ್ಬೋದಂತೆ. ಇದರ ರೇಟ್ ಬಂದು 30,000 ರೂಪಾಯಿ. ನೋಡಿ, ಇದು ಬಂದ್ಬಿಟ್ಟು ಡಿಸ್ಕ್ ನೇಗಿಲ್ ಇದು ಆಳದ ಉಳುಮೆಗಾಗಿ ಉಪಯೋಗಿಸ್ತಾರಂತೆ. ದಿನಕ್ಕೆ 5 ಎಕರೆ ಇದರಲ್ಲಿ ಉಳುಮೆ ಮಾಡ್ಬೋದಂತೆ. ಸುಮಾರು ಇದು 60,000 ರೂಪಾಯಿ ಬೆಲೆ ಬರ್ತದೆ. ಇದ್ರ ರೇಟ್ 60,000 ರೂಪಾಯಿ. ನೋಡಿ, ಇಲ್ಲೊಂದು ನೇಗಿಲಿದೆ. ಇದು ಸಬ್ ಸ್ಲಾಯರ್ ರಿಪ್ಪರ್ ಅಂದ್ಬಿಟ್ಟು ನೇಗಿಲ ಹೆಸರು ಇದು. ಆಳದ ಉಳುಮೆಗೆ ಇದನ್ನು ಬಳಸ್ತಾರಂತೆ. ಗೊಬ್ಬರ ಹಾಕಲು ಮತ್ತು ಆಳದ ಉಳುಮೆಗೆ ಇದನ್ನು ಉಪಯೋಗಿಸ್ತಾರೆ. ಇದು ರೇಟ್ ಬಂದ್ಬಿಟ್ಟು 1,60,000 ರೂಪಾಯಿ ಇದು. ನೋಡಿ, ಈ ರೀತಿ ಇದೆ. ಇದು ಸಾಮರ್ಥ್ಯ ಬಂದ್ಬಿಟ್ಟು 50 ಎಕರೆ ಗಂಟೆಗೆ ಎಕರೆಗೆ 50 ನಿಮಿಷ. ಒಂದ್ ಎಕರೆ ಉಳುಮೆ ಮಾಡ್ಬೇಕಾದ್ರೆ 50 ನಿಮಿಷ ತಗೊಳ್ತದೆ ಒಂದ್ ಎಕರೆಗೆ. ನೀರಾವರಿ, ಹನಿ ನೀರಾವರಿ ಪದ್ಧತಿ ಇದು. ನೋಡಿ, ಹೊಸ ಪದ್ಧತಿ. ಇದು ಬಿತ್ತನೆ ಯಂತ್ರೋಪಕರಣ. ನೋಡಿ, ಬೀಜ ಮತ್ತು ಗೊಬ್ಬರ ಬಿತ್ತಲು ಇದು ಉಪಯೋಗಿಸ್ತಾರೆ. 2 ಎಕರೆ ಗಂಟೆಗೆ ಇದರಲ್ಲಿ ಬಿತ್ತನೆ ಮಾಡ್ಬೋದಂತೆ. ಇದರ ರೇಟ್ ಬಂದು 98,000 ರೂಪಾಯಿ.
ಸರ್, ಇದು ಏನು ಬರುತ್ತೆ ಇದು ಬ್ಲೇಡು?
ಅದು ಹುಲ್ಲು ಕಟ್ ಮಾಡುದು, ಕಳೆ ಎಲ್ಲ ಕಟ್ ಮಾಡುದು.
ಈಗ ಇದು 4 in 1 ಅಂತ ಬರುತ್ತೆ. ಇದು ಮಾಮೂಲಿ ಈಗ ನಿಮ್ಗೆ ಇದು ನೈಲಾನ್ ರೋಪ್ ಹಾಕಿ ಹುಲ್ ಕಟ್ ಮಾಡಕ್ಕೆ, ಅದೇ ರೀತಿ ಇದನ್ನ ಫಿಟ್ ಮಾಡ್ಬಿಟ್ಟು ಏನ್ ಮಾಡ್ತೀವಿ ನಾವು ಅಲ್ಲಿ ಈಗ ರೇಷ್ಮೆ ಕಡ್ಡಿ
ಕಲ್ಲು
ಕಡ್ಡಿ ಕಟ್ ಮಾಡೋದು.
ಕತ್ತರಿಸಕ್ಕೆ ಅಥವಾ ಕೊಂಬೆಗಳು, ಚಿಕ್ಕ ಚಿಕ್ಕ ಕೊಂಬೆಗಳು ಬರ್ತಾವಲ್ಲ ಅವನ್ ಕತ್ತರಿಸಕ್ಕೆ, ಅದೇ ರೀತಿ ಇದನ್ನು ಫಿಟ್ ಮಾಡ್ಬಿಟ್ಟು ಅಂತರ್ ಬೇಸಾಯ ಮಾಡ್ಲಿಕ್ಕೆ ಇದನ್ನ ಬಳಸ್ತೀವಿ.
ಅದು ಹೊರಬೇಕು ಒಬ್ಬ ಮನುಷ್ಯ ಅದು.
ಅಂದ್ರೆ 4 in 1. ಇದೊಂದ್ ಚಕ್ರ, ಇದು ಒಂದಲ್ಲಿನ ಚಕ್ರನು ಬರ್ತಾವ ಇವು. ಇವು ಸುಮಾರು ಅಲ್ಲಿನ ಚಕ್ರ, ಇವನ್ನೆಲ್ಲ ಬಳಸಿ ನಾವು ಸಣ್ಣ ಸಣ್ಣ ಇದಾಗಿ ಭತ್ತನು ಕುಯ್ಲ್ ಮಾಡ್ಬೋದು, ಭತ್ತನು ಕುಯ್ಲ್ ಮಾಡ್ಬೋದು.
ಇದು ಭತ್ತ ಭತ್ತ ಕೊಯ್ಲು ಮಾಡ್ಬೋದು, ಕೊಯ್ಲು ಮಾಡ್ಬೋದು ಅದು.
ಕುಯ್ಲ್ ಮಾಡಿ ಒಂದ್ ಕಡೆ ಹರಿ ಹಾಕುತ್ತೆ ಅದನ್ನ ಬಳಸಿ.
ಸರಿ ಆಯ್ತು. ಭತ್ತ ಉದ್ರಲ್ವಾ? ಭತ್ತ ಆ ಥರ ಪೋಸ್ಕಿನ
ಅಲ್ಲಲ್ಲ, ಭತ್ತ ಉದ್ರಲ್ವಾ ಅಂತಂದ್ರೆ ಅದಕ್ಕೋಸ್ಕರ ನಾವು ಅದಕ್ಕೇನೆ ಯಾವ ಟೈಮಲ್ಲಿ ನಾವು ಕಟಾವ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್.
ನೋಡಿ, ಕಳೆ ನಿವಾರಣಾ ಯಂತ್ರೋಪಕರಣಗಳಿವು.
ಇದು.
ಇದು ಬ್ರಷ್ ಕಟ್ಟರು, ಭತ್ತ ಕಟಾವು ಮಾಡ್ಲಿಕ್ಕೆ.
ನೋಡಿ, ಇವೆಲ್ಲ ಕಳೆ ಕಟಾವು ಮಾಡಲು ಮತ್ತು
ಅಡಿಕೆ ತೋಟಕ್ಕೆ, ಅದೇ ಅಡಿಕೆ ತೋಟಕ್ಕೆಲ್ಲ
ಉಳುಮೆ ಮಾಡಲು ಉಪಯೋಗಿಸುವಂತ ಯಂತ್ರಗಳು ಇವೆಲ್ಲ.
ಈ ಮೆಷಿನ್ಗೆ ನಾವು ಇವನ್ನೆಲ್ಲ ಅಟ್ಯಾಚ್ಮೆಂಟ್, ಈ ತರ ಅಟ್ಯಾಚ್ಮೆಂಟ್,
ಅಂತರ ಬೇಸಾಯ ಮಾಡಲು ಇದನ್ನ ಉಪಯೋಗಿಸ್ತಾರೆ.
ಈ ತರ ಅಟ್ಯಾಚ್ಮೆಂಟ್ ಜೋಡಿಸ್ಬೋದು. ಅಡಿಕೆ ಕೂಡ ನಾವು ಇದನ್ನ ಬಳಸ್ಬೋದು.
ಒಂದ್ ಎಕರೆಗೆ ಗಂಟೆಗೆ ಒಂದ್ ಎಕರೆ ಇದರಲ್ಲಿ ಉಳುಮೆ ಮಾಡ್ಬೋದು.
ಇದು ಮಾಡಕ್ಕೆ ಬಳಸ್ಬೋದು.
ಇದು 85,000 ರೂಪಾಯಿ ರೇಟ್ ಇದು ಬಂದು.
ಅದಕ್ಕೆ ಬೇರೆ ಇದೆ, ಅದಕ್ಕೆ
ಬೇಬಿ ವೀಡರ್ ಅಂತ ಹೇಳ್ಬಿಟ್ಟು ಇದು ಅಂತರ್ ಬೇಸಾಯ ಮಾಡಲು ಇದು ಉಪಯೋಗಿಸ್ತಾರೆ.
ಬೇರೆ ಟ್ರ್ಯಾಕ್ಟರ್ ಚಾಲಿತನೂ ಇದೆ.
ಇದರ ರೇಟ್ ಒಂದು 20,000 ರೂಪಾಯಿ.
ಇದನ್ನ ಗುಂಡಿಗೆ ತೆಗಿಯಕ್ಕಲ್ಲ, ಇದನ್ನ ಅಂತರ್ ಬೇಸಾಯ ಮಾಡ್ಲಿಕ್ಕೆ ಇದನ್ನ ಬಳಸೋದು.
ಇವೆಲ್ಲ ಕಳೆ ನಿವಾರಣೆ ಮಾಡಲು
ಅಡಿಕೆಗೆ ಅಂತ ಅಡಿಕೆಗೆ ಸೂಕ್ತವಾದಂತ ಇದರಲ್ಲಿ ಪೆಟ್ರೋಲ್ ಎರಡು ಬರ್ತವೆ.
ಸಣ್ಣ ಸಣ್ಣ ಯಂತ್ರಗಳು.
ಈಗ ಇದು ನೋಡಿ, ಇದು ಕಿಸಾನ್ ಕ್ರಾಫ್ಟ್ ತಗೊಂಡಿದ್ದು. ಸೊ ಅಲ್ಲೆಲ್ಲ ಕಂಪ್ನಿಗಳಿದಾವೆ. ಯಾವ
ನೋಡಿ, ಇದು ಕಬ್ಬಿನ ಕಳೆ ತೆಗೆಯುವ ಸಾಧನ ಇದು. ದಿನಕ್ಕೆ 1.5 ಎಕರೆ 2 ಎಕರೆ ಕಳೆ ತೆಗಿಬಹುದು.
ಕಳೆ
ಇದರ ಬೆಲೆ ಬಂದು 45,000 ರೂಪಾಯಿ.
ಕಳೆ ಇದ್ರೆ ಅದು ಫ್ಯಾನು ಹೊಡ್ಕೋಯ್ತದೆ.
ಇದು ಕೂಡ ಕೂಳೆ ಕಬ್ಬು ನಿವಾರಣೆ ಮಾಡಲು ಉಪಯೋಗಿಸ್ತಾರೆ. ಇದು 5ರಿಂದ 8 ಎಕರೆ ದಿನಕ್ಕೆ 5ರಿಂದ 8 1,10,000 ರೂಪಾಯಿ ರೇಟ್ ಬಂದು. ಇದು ಕಡಲೆಕಾಯಿ ಒಕ್ಕಣೆ ಮಾಡೋದು ಸಾಧನ. ಭತ್ತದ ಹುಲ್ಲು ಕಂತೆ ಕಟ್ಟುವ ಸಾಧನ ಇದು. ಎಕರೆಗೆ 2 ಗಂಟೆ. ಇದರ ರೇಟ್ ಬಂದು 3,50,000 ರೂಪಾಯಿ. ಮೆಕ್ಕೆಜೋಳ ಒಕ್ಕಣೆ ಯಂತ್ರ ನೋಡಿ, ಇದು 400 ಕೆಜಿ ಗಂಟೆಗೆ ಒಕ್ಕಣೆ ಮಾಡ್ಬೋದು ಮೆಕ್ಕೆಜೋಳನ. ಇದ್ರ ರೇಟ್ ಬಂದು 60,000 ರೂಪಾಯಿ. ಕಬ್ಬಿನ ಗಿಣ್ಣು ಕತ್ತರಿಸುವ ಯಂತ್ರ ಇದು.
ವೇದಿಕೆಯ
ಇದು 6,000 ಗಿಣ್ಣು ಗಂಟೆಗೆ ಕತ್ತರಿಸ್ಬೋದು ಈ ಯಂತ್ರದಲ್ಲಿ. ಇದರ ರೇಟ್ ಬಂದು 75,000 ರೂಪಾಯಿ.
ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮನದಟ್ಟಾಗಿ. ನಾವು ಕೂಡ 4 ದಶಕಗಳಿಂದ ಕೃಷಿ ಕ್ಷೇತ್ರವನ್ನ ಆದ್ಯತೆ ವಲಯವನ್ನಾಗಿ ಮಾಡುವವರೆಗೂ ರೈತರಿಗೆ ಯಾವುದೇ ರೀತಿಯಲ್ಲೂ ಸಂಪೂರ್ಣವಾದ ತೃಪ್ತಿದಾಯಕ ಬದುಕು ಸಿಗಲ್ಲ ಅನ್ನುವಂಥದ್ದು ನಮ್ಮ ಹೋರಾಟ, ಚಳುವಳಿ ಹಾಗೆ ರೈತ ಬಾಂಧವರ ಒಂದು ಅಳಲಾಗಿದೆ. ಈ ದಿನ ನಾನು ವೇದಿಕೆ ಎರಡು ಮಾತನ್ನ ಹೇಳಕ್ಕೆ ಬಯಸ್ತೀನಿ. ಒಂದನೇದು, ಇಡೀ ಇವತ್ತಿನ ಒಂದು ಸಂಶೋಧನಾ ಕೇಂದ್ರ ಹಾಗೆಯೇ ನಮ್ಮ ಕೃಷಿ ವಿಜ್ಞಾನಿಗಳು ನಾವು ಬದುಕಿರುವರೆಗೂ ನಮ್ಗೆ ಎರಡೇ
ನೋಡಿ, ಸಿರಿಧಾನ್ಯದಲ್ಲಿ ಕರ್ನಾಟಕದ ಮ್ಯಾಪ್ ರಚನೆ ಮಾಡಿದ್ದಾರೆ. ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಎಲ್ಲಾ ತರದ ಸಿರಿಧಾನ್ಯಗಳು ಇವು.
ಜವಾಬ್ದಾರಿ ಹತ್ತು ಹಲವಾರು ಇಡೀ ದಿನ ಭಾಷಣ ಮಾಡ್ಬೋದು. ಆದ್ರೆ ಇವತ್ತು ನಾನು ನಿಂತಿರೋದು ಎರಡು ಮಾತಿಗೆ. ಒಂದು ಅಚ್ಚುಕಟ್ಟಾದ.
ನೋಡಿ ರೈತರ, ಇದು ಅಡಿಕೆ ಸುಲಿಯೋ ಯಂತ್ರ. ಗಂಟೆಗೆ 16ರಿಂದ 18 ಕ್ವಿಂಟಲ್ ಅಡಿಕೆ ಸುಲಿಬಹುದಂತೆ. ನೋಡಿ ಯಂತ್ರಗಳು.
ಅಲ್ಲೇ ಬೆಂಗಳೂರು ಹೋಗಂತ ಯಾವ್ದೊಂದು ಫಾರಂ ಅದಕ್ಕೆ ನಾವು ಹೋಗೋದೆಲ್ಲ.
ಏನಾರು ಮಾಹಿತಿ ಹೇಳಿ ಇದ್ರದ್ದು ಸ್ವಲ್ಪ.
ನಮಗ್ ಗೊತ್ತಿಲ್ಲ, ಅಲ್ಲಿ ಓನರ್ ಅವ್ರು ನೋಡಿ ಸರ್, ವೈಟ್ ಶರ್ಟ್ ಹಾ VST ಅವರು ಸ್ವಾಮಿ, ನಮಗ್ ಗೊತ್ತಿಲ್ಲ ಅವ್ರು.